ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದು ರೋಚಕವಾದ ಮತ್ತು ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆ ತರುವಂತ ಸುದ್ದಿಯನ್ನ ನೋಡಲಿದ್ದೇವೆ. ಗೆಳೆಯರೇ, ಚೀನಾದ ಕಿರುಕುಳವನ್ನು ಎದುರಿಸುತ್ತಿರುವ ಫಿಲಿಪೈನ್ಸ್ ದೇಶವು ಇದೇ ಮೊದಲ ಬಾರಿಗೆ ಎಂತಹದೊಂದು ರಹಸ್ಯವನ್ನ ಬಹಿರಂಗಪಡಿಸಿದೆ ಅಂದ್ರೆ ಅದು ಕೇವಲ ಅಮೆರಿಕಾದ ನಿಜ ಬಣ್ಣವನ್ನ ಬಯಲು ಮಾಡಿದಲ್ಲದೆ ಧೈರ್ಯದ ವಿಚಾರದಲ್ಲಿ ಭಾರತವು ಅಮೆರಿಕಾಗಿಂತಲೂ ಎಷ್ಟು ಮುಂದಿದೆ ಅನ್ನೋದನ್ನ ಇಡೀ ಜಗತ್ತಿಗೆ ಸಾರಿ ಹೇಳಿದೆ. ಗೆಳೆಯರೇ, ಈ ಒಂದು ಸುದ್ದಿಯಲ್ಲಿ ನಿಮಗೆ ಅಮೆರಿಕದ ದ್ವಂದ್ವ ನೀತಿ ಮತ್ತು ಭಾರತದ ತಾಕತ್ತಿನ ಪರಿಚಯವಾಗಲಿದೆ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಗೆಳೆಯರೇ, ಕೋಸ್ಟಲ್ ಡಿಫೆನ್ಸ್ ಅಂದ್ರೆ ಕರಾವಳಿ ರಕ್ಷಣೆಗೆ ಬೇಕಾದ ಕ್ಷಿಪಣಿಗಳ ಅಗತ್ಯತೆಯ ಬಗ್ಗೆ ಫಿಲಿಪೈನ್ಸ್ ಇದೇ ಮೊದಲ ಬಾರಿಗೆ ಒಂದು ಸ್ಫೋಟಕ ಮಾಹಿತಿಯನ್ನ ಹೊರಹಾಕಿದೆ. ಇದುವರೆಗೆ ಈ ವಿಷಯ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ನಮ್ಗೆಲ್ಲ ಕೇವಲ ಇಷ್ಟೇ ಗೊತ್ತಿತ್ತು, ಫಿಲಿಪೈನ್ಸ್ ದೇಶವು ಭಾರತದಿಂದ ಬ್ರಹ್ಮೋ ಕ್ಷಿಪಣಿಯನ್ನ ಖರೀದಿಸಿದೆ ಅಂತ. ಆದ್ರೆ ಗೆಳೆಯರೇ, ಇಲ್ಲಿ ಪ್ರಶ್ನೆ ಏನಂದ್ರೆ ಫಿಲಿಪೈನ್ಸ್ ಅಮೆರಿಕದಂತಹ ದೊಡ್ಡ ದೇಶವನ್ನ ಬಿಟ್ಟು ಭಾರತದ ಬ್ರಹ್ಮೋ ಕ್ಷಿಪಣಿಯನ್ನೇ ಯಾಕೆ ಖರೀದಿಸಿತ್ತು ಅನ್ನೋದು. ಹಾಗೂ ನಿಮ್ಮ ಉತ್ತರವೂ ಕೂಡ ಹೀಗಿರಬಹುದು, ಬ್ರಹ್ಮೋಸ ಪ್ರಪಂಚದ ಅತಿ ವೇಗವಾದ ಸೂಪರ್ ಸೋನಿಕ್ ಕ್ರೂಸ್ ಮಿಸೈಲ್, ಅದಕ್ಕೆ ಖರೀದಿಸಿದೆ ಅಂತ. ಆದ್ರೆ ಗೆಳೆಯರೇ, ವಿಷಯ ಕೇವಲ ಇದಷ್ಟೇ ಅಲ್ಲ. ಕೇವಲ ವೇಗವಾಗಿದ್ದಕ್ಕೆ ಮಾತ್ರ ಫಿಲಿಪೈನ್ಸ್ ಭಾರತದ ಬ್ರಹ್ಮೋಸ್ ಅನ್ನ ಆರಿಸಿಕೊಂಡಿಲ್ಲ, ಇದರ ಹಿಂದೆ ಬೇರೆಯದೇ ಕಥೆ ಇದೆ. ಸೊ ನೋಡಿ ಗೆಳೆಯರೇ, ಈ ಫಿಲಿಪೈನ್ಸ್ ಆರಂಭದಲ್ಲಿ ಭಾರತದ ಹತ್ತಿರ ಬಂದಿರಲಿಲ್ಲ. ಅವರು ಮೊದಲು ಹೋಗಿದ್ದು ಅಮೆರಿಕಾದ ಹತ್ತಿರ. ಚೀನಾದ ವಿರುದ್ಧ ಹೋರಾಡುವುದಕ್ಕಾಗಿ ತಮಗೆ ಒಂದು ಶಕ್ತಿಶಾಲಿಯಾದ ಕೋಸ್ಟಲ್ ಮಿಸೈಲ್ ಬ್ಯಾಟರಿ ಬೇಕು ಅಂತ ಅಮೆರಿಕಾಗೆ ಕೇಳಿತ್ತು. ಆದ್ರೆ ಇಲ್ಲಿ ವಿಚಿತ್ರವೆಂದ್ರೆ ಅಮೆರಿಕ ಫಿಲಿಪೈನ್ಸ್ಗೆ ಅಂತಹ ಯಾವುದೇ ಕ್ಷಿಪಣಿ ವ್ಯವಸ್ಥೆಯನ್ನ ನೀಡುವ ಧೈರ್ಯವನ್ನ ತೋರಿಸಲಿಲ್ಲ. ಗೆಳೆಯರೇ, ಇಲ್ಲಿ ನೀವೊಂದು ವಿಷಯವನ್ನ ಅರ್ಥ ಮಾಡಿಕೊಳ್ಳಬೇಕು, ಅಸಲಿಗೆ ಈ ಕೋಸ್ಟಲ್ ಮಿಸೈಲ್ ಬ್ಯಾಟರಿ ಅಂದ್ರೆ ಏನು ಅಂತ. ಗೆಳೆಯರೇ, ಇದರ ಅರ್ಥ ತುಂಬಾ ಸರಳವಾಗಿದೆ. ಇದು ಕೇವಲ ಒಂದು ಕ್ಷಿಪಣಿ ಅಲ್ಲ, ಇದು ಸಮುದ್ರದ ದಡದಲ್ಲಿ ಅಳವಡಿಸಲಾಗುವ ಒಂದು ಸಂಪೂರ್ಣ ಸೆಟಪ್. ಇದು ಸಮುದ್ರದಲ್ಲಿ ಬರುವ ಶತ್ರುಗಳ ಯುದ್ಧ ನೌಕೆಗಳನ್ನ ಬಹಳ ದೂರದಿಂದಲೇ ಹೊಡೆದುರುಳಿಸುವ ಸಾಮರ್ಥ್ಯವನ್ನ ಹೊಂದಿರ್ತದೆ. ಆದ್ರೆ ಈ ಚೀನಾದ ಭಯದಿಂದಲೂ ಏನೋ ಎರಡ್ ಸಾವಿರದ ಇಪ್ಪತ್ತೆರಡರ ಮೊದಲು ಅಮೆರಿಕಾವು ಈ ಫಿಲಿಪೈನ್ಸ್ಗೆ ಇಂತಹ ಸಂಪೂರ್ಣ ಸಿಸ್ಟಮ್ ಅನ್ನ ನೀಡುವುದಕ್ಕಾಗಿ ತಯಾರಿರಲಿಲ್ಲ. ಈ ಅಮೆರಿಕ ಕೇವಲ ಒಂದೊಂದೇ ಬಿಡಿ ಕ್ಷಿಪಣಿಗಳನ್ನ ಕೊಡಲು ಮುಂದಾಗಿತ್ತು. ಇದಷ್ಟೇ ಅಲ್ಲ, ಅಮೆರಿಕವು ಫಿಲಿಪೈನ್ಸ್ ಮೇಲೆ ಒತ್ತಡವೂ ಕೂಡ ಹೇರ್ತಾ ಇತ್ತು. ಅದು ಏನಂದ್ರೆ, ನೀವು ನಮ್ಮ ಹಾರ್ಪೂನ್ ಅಥವಾ ನೆವಲ್ ಸ್ಟ್ರೈಕ್ ಮಿಸೈಲ್ ಅನ್ನ ಖರೀದಿಸಿ ಅಂತ ಬಹಳ ಹಿಂದೆ ಬಿದ್ದಿತ್ತು. ಆದ್ರೆ ಫಿಲಿಪೈನ್ಸ್ಗೆ ಅಮೆರಿಕಾದ ಈ ಸಬ್ಸಾನಿಕ್ ಅಂದ್ರೆ ಶಬ್ದಕ್ಕಿಂತ ಕಡಿಮೆ ವೇಗದ ಕ್ಷಿಪಣಿಗಳು ಬೇಕಿರ್ಲಿಲ್ಲ. ಯಾಕಂದ್ರೆ ಫಿಲಿಪೈನ್ಸ್ಗೆ ಎಂತಹ ಅಸ್ತ್ರ ಬೇಕಿತ್ತಂದ್ರೆ ಅದು ಅಲ್ಲಿರುವುದನ್ನ ನೋಡಿಯೇ ಶತ್ರುಗಳು ಭಯ ಪಡಬೇಕು, ಹತ್ತಿರ ಬರುವುದಕ್ಕಾಗಿ ಯೋಚಿಸಬೇಕು.
ಆಗ ಈ ಫಿಲಿಪೀನ್ಸ್ ಒಂದು ದಿಟ್ಟ ನಿರ್ಧಾರವನ್ನ ಮಾಡಿದ್ದು, ಅಮೆರಿಕಾದ ಒತ್ತಡಕ್ಕೆ ಮಣಿಯದೆ ಭಾರತದ ಬ್ರಹ್ಮೋ ಕ್ಷಿಪಣಿಯನ್ನು ಖರೀದಿಸುವುದಕ್ಕೆ ತೀರ್ಮಾನಿಸಿತು. ಹಾಗೇನೇ ಇಲ್ಲಿ ನಿಮಗೆ ಆಶ್ಚರ್ಯವಾಗುವ ಮತ್ತೊಂದು ವಿಷಯವಿದೆ. ಅದು ಏನಂದ್ರೆ, ಭಾರತವು ಫಿಲಿಪೀನ್ಸ್ಗೆ ಬ್ರಹ್ಮೋ ಕ್ಷಿಪಣಿಯನ್ನು ಮಾರಾಟ ಮಾಡುವಾಗ ತೋರಿದ ಉದಾರತೆ ಮತ್ತು ಧೈರ್ಯ. ಹೌದು, ಫಿಲಿಪೀನ್ಸ್ ಹೇಳುವ ಪ್ರಕಾರ ಒಂದ್ ವೇಳೆ ಅವರು ಅಮೆರಿಕಾದ ಕ್ಷಿಪಣಿಯನ್ನ ಖರೀದಿಸಿದ್ರೆ ಅದನ್ನ ಚೀನಾದ ವಿರುದ್ಧ ಬಳಸುವ ಮೊದಲು ಅಮೆರಿಕಾದ ಪರ್ಮಿಷನ್ ಪಡೆಯಬೇಕಿತ್ತು. ಅಂದ್ರೆ ಯುದ್ಧದ ಸಮಯದಲ್ಲಿ ಅಮೆರಿಕ ಬೇಡ ಅಂತಂದ್ರೆ ಫಿಲಿಪೀನ್ಸ್ ಕೈ ಕಟ್ಟಿ ಕೂಡಬೇಕಿತ್ತು. ಆದರೆ ಭಾರತ ಹಾಗೆ ಮಾಡಲಿಲ್ಲ. ಭಾರತ ಬ್ರಹ್ಮೋ ಕ್ಷಿಪಣಿಗಳ ಬಳಕೆಗೆ ಮುಕ್ತ ಸ್ವಾತಂತ್ರ್ಯ ಅಂದ್ರೆ ಓಪನ್ ಪರ್ಮಿಷನ್ ಅನ್ನ ಕೊಟ್ಟಿದೆ. ಇದರರ್ಥ ಸ್ಪಷ್ಟವಾಗಿದೆ ಗೆಳೆಯರೇ, ಚೀನಾದ ವಿರುದ್ಧ ಬ್ರಹ್ಮೋಸ್ ಬಳಸುವುದಕ್ಕಾಗಿ ಫಿಲಿಪೀನ್ಸ್ಗೆ ಭಾರತದ ಯಾವುದೇ ಪರ್ಮಿಷನ್ನ ಅಗತ್ಯವಿಲ್ಲ. ಚೀನಾದ ವಿರುದ್ಧ ಭಾರತದ ಈ ಅಸ್ತ್ರವನ್ನ ಯಾವಾಗ ಬೇಕಾದರೂ ಬಳಸುವ ಸಂಪೂರ್ಣ ಸ್ವಾತಂತ್ರ್ಯವನ್ನ ಭಾರತವು ಕೊಟ್ಟಿದೆ. ಆದರೆ ಈ ಅಮೆರಿಕ ತನ್ನ ಕ್ಷಿಪಣಿಗಳನ್ನ ಕೊಟ್ಟಿದ್ರು ಇಂತಹ ಸ್ವಾತಂತ್ರ್ಯವನ್ನ ಕೊಡುವುದಕ್ಕಾಗಿ ತಯಾರಿರಲಿಲ್ಲ. ಅಮೆರಿಕ ಒಂದೆಡೆ ಫಿಲಿಪೀನ್ಸ್ಗೆ ಒಳ್ಳೆಯ ಕ್ಷಿಪಣಿ ಆಯ್ಕೆಯನ್ನು ಕೂಡ ಕೊಡಲಿಲ್ಲ. ಇನ್ನೊಂದೆಡೆ ಕ್ಷಿಪಣಿ ಬಳಸಲು ಹತ್ತಾರು ನಿಯಮ ಮತ್ತು ಕಾನೂನುಗಳನ್ನ ಹೇರಲು ನೋಡ್ತಾ ಇತ್ತು. ಹಾಗೇನೆ ಫಿಲಿಪೀನ್ಸ್ ಈ ಹಿಂದೆ ಒಂದು ಮಾತನ್ನ ಹೇಳಿತ್ತು. ಅದು ಏನಂದ್ರೆ, ಜಗತ್ತಿನ ಯಾವುದೇ ಮೂಲೆಗೆ ಹೋಗಬಲ್ಲ ತಾಕತ್ತು ಮತ್ತು ಧೈರ್ಯ ಇರುವುದು ಭಾರತದ ನೌಕಾಪಡೆಗೆ ಮಾತ್ರ ಅಂತ. ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶಗಳು ಚೀನಾ ವಿರುದ್ಧ ಕೇವಲ ಬಾಯಿ ಮಾತಿನಲ್ಲೇ ಹೋರಾಡ್ತಾವೆ. ಆದ್ರೆ ಗೆಳೆಯರೇ, ಭಾರತ ಹಾಗಲ್ಲ. ಭಾರತವು ಫಿಲಿಪೀನ್ಸ್ಗೆ ಬ್ರಹ್ಮೋಸ್ ರೂಪದಲ್ಲಿ ಸಂಪೂರ್ಣ ಕ್ಷಿಪಣಿ ವ್ಯವಸ್ಥೆಯನ್ನೇ ನೀಡಿದೆ ಮತ್ತು ಅದನ್ನ ಬಳಸುವ ಮುಕ್ತ ಸ್ವಾತಂತ್ರ್ಯವನ್ನು ಕೂಡ ಕೊಟ್ಟಿದೆ. ಇದೇ ಕಾರಣಕ್ಕೆ ಫಿಲಿಪೀನ್ಸ್ ಈಗ ಮತ್ತಷ್ಟು ಬ್ರಹ್ಮೋ ಕ್ಷಿಪಣಿಗಳನ್ನ ಭಾರತದಿಂದ ಖರೀದಿಸುವುದಕ್ಕೆ ತಯಾರಿ ನಡೆಸ್ತಾ ಇದೆ. ಸೊ ಗೆಳೆಯರೇ, ಇದರಿಂದ ತಿಳಿಯುವುದಿಷ್ಟೇ, ಕಷ್ಟದ ಸಮಯದಲ್ಲಿ ನಂಬಿಕೆಗೆ ಅರ್ಹವಾದ ಮಿತ್ರ ಯಾರು ಮತ್ತು ಕೇವಲ ವ್ಯಾಪಾರ ಮಾಡುವವರು ಯಾರು ಅನ್ನೋದು ಈ ಫಿಲಿಪೀನ್ಸ್ಗೆ ಚೆನ್ನಾಗಿ ಅರ್ಥವಾಗಿದೆ. ಸೊ ಗೆಳೆಯರೇ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.